ಮಗು, ಇವತ್ತು ನಿನಗೆ ಜನ್ಮಕ್ಕೆ ಕಾರಣ ಆದ ನಿಮ್ಮಪ್ಪ ಬದುಕಿದ್ರೆ ನಿನ್ನ ಆಟ ನೋಟನ ನೋಡಿ ಅದೆಷ್ಟು ಖುಷಿ ಪಡ್ತಿದ್ರು, ಅದೆಷ್ಟು ಸಂತೋಷ ಪಡ್ತಿದ್ರು ನಾ ಕಾಣೆ. ಆದ್ರೆ ಇವತ್ತು ಈ ಮಗು ಅಂತರಂಗದಲ್ಲೊಂದು ಬಾಳ ಲೋಕದಲ್ಲೊಂದು ಅಪ್ಪ ಅಂತ ಕರಿಬೇಕಾದವ್ರನ್ನ ಕರಿತಾ ಇಲ್ಲ. ದೇವ್ರೇ, ನನ್ನ ಬಾಳ ಪುಟಗಳನ್ನ ಎಷ್ಟೊಂದು ವಿಚಿತ್ರವಾಗಿ ಬರೆದೆ ತಂದೆ. ಒಂದೊಂದು ಪುಟವನ್ನ ತೆರೆದ್ರೆ ಒಂದೊಂದು ಪುಟದಲ್ಲಿ ವಿಚಿತ್ರವಾಗಿದೆ ತಂದೆ, ವಿಚಿತ್ರವಾಗಿದೆ.
ಹುಚ್ಚಮ್ಮ, ನೀನು ಸತ್ತಿದ್ದರೆ ನನ್ನ ತಮ್ಮ ಸಂಗಮೇಶನ ಕರುಳ ಕುಡಿ ಕಮರಿ ಹೋಗುತ್ತಿರಲಿಲ್ಲವೇ? ನನ್ನ ನಿನ್ನ ಸಂಬಂಧದ ಬಗ್ಗೆ ಈ ಸಮಾಜ ಸಾವಿರ ಮಾತುಗಳನ್ನು ಆಡಿದರೂ ತಲೆಗೆ ಹಚ್ಚಿಕೊಳ್ಳುತ್ತಿರಲಿಲ್ಲ. ಆದರೆ ಈ ಮನೆಯ ಮಾನಕ್ಕಾಗಿ ನನ್ನ ಪ್ರಾಣ ಹೋದರೂ ಚಿಂತಿಸುತ್ತಿರಲಿಲ್ಲ. ಆದರೆ
ಆದ್ರೆ ಆದ್ರೆ ಅಂತ ಮತ್ತೇನ್ ಮಾವ ಹೇಳ್ತಾ ಇದ್ದೀರಾ?
ಯಾವ ಬಾಯಿಯಿಂದ ಹೇಳಲಮ್ಮ ಗಿರಿಜಾ ನಿನಗೆ?
ಏನಾಯ್ತು ಅಂತ ಹೇಳಿ ಮಾವ.
ಗಿರಿಜಾ, ಇಲ್ಲ ಗಿರಿಜಾ, ಪ್ರೀತಿಯಿಂದ ಪ್ರೀತಿಸಿದ ಮಡದಿ ಆ ಪ್ರತಾಪನ ಸೂತ್ರದ ಬೊಂಬೆಯಾಗಿ ನರ್ತಿಸುತ್ತಿದ್ದಾಳೆ ನನ್ನ ಗೌರಿ. ಗೌರಿಗೆ ಒಂದೇ ಒಂದು ಸುಳ್ಳನ್ನು ಹೇಳಿದ್ದಕ್ಕಾಗಿ ಈ ರೀತಿ ವರ್ತಿಸುತ್ತಾಳೆಂದು ನಾನು ಭಾವಿಸಿರಲಿಲ್ಲ ಗಿರಿಜಾ, ಭಾವಿಸಿರಲಿಲ್ಲ. ಈಗ ನನ್ನ ಎದೆ ಹಿಡಿದು ನುಚ್ಚು ನೂರಾಗಿದೆ ಗಿರಿಜಾ, ನುಚ್ಚು ನೂರಾಗಿದೆ.
ಇದಕ್ಕೆಲ್ಲ ಕಾರಣ ನಾನೇ ಮಾವ, ಇಷ್ಟಕ್ಕೆಲ್ಲ ಕಾರಣ ನಾನೇ, ನನ್ನಿಂದಲೇ ಇಷ್ಟೆಲ್ಲ ನಡೀತಾ ಇರೋದು. ಅಯ್ಯೋ ದೇವ್ರೆ, ಇನ್ನು ಏನೇನಾಗ್ಬೇಕೋ ಭಗವಂತ.
ಜಗದೀಶ,
ನಾವು ನೋಡುತ್ತಿರುವುದು ಕನಸೋ ಅಥವಾ ನನಸೋ ಗಿರಿಜಾ?
ಕನಸಿನ ಲೋಕದಲ್ಲಿ ಕಣ್ಣರಸುತ್ತಿರುವುದನ್ನು ಕಂಡು ಕನಸೋ ಅಥವಾ ನನಸೋ ಎಂದು ಹೇಗೆ ಗೊತ್ತಾಗಬೇಕು ಬ್ರದರ್? ನಾನು ಬಂದು ನಿಮ್ಮ ಕಾಮಕ್ರೀಡೆಗೆ ಅಡ್ಡಿಯಾಯಿತೇನು?
ನಿಮ್ಗೇನು ಹುಚ್ಚಿಡ್ದಿದ್ಯಾ, ತಲೆ ಕೆಟ್ಟಿದ್ಯಾ? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ?
ಗಿರಿಜಾ, ತಲೆ ಕೆಟ್ಟು ಮಾತನಾಡುತ್ತಿಲ್ಲ. ತಮ್ಮ ಪ್ರೀತಿಸಿದ ಹೆಣ್ಣನ್ನು ಅಣ್ಣ ಮನದ ಮಡದಿಯನ್ನಾಗಿ ಮಾಡಿಕೊಂಡು ಮನಬಂದಂತೆ ಮುದ್ದಾಡುತ್ತಿರೋ ಕಂಡು ನಿಮ್ಮಿಬ್ಬರನ್ನು ಕತ್ತರಿಸಿ ಹಾಕಬೇಕು.
ಏನು ಮಾತನಾಡುತ್ತಿರುವೆ ಸಂಗಮೇಶ? ಎಲುಬಿಲ್ಲದ ನಾಲಿಗೆ ಇದೆ ಎಂದು ಬೆಲೆಯಿಲ್ಲದ ಮಾತುಗಳನ್ನಾಡದೆ ನಡೆದ ಘಟನೆಯನ್ನು ಅರಿತುಕೊಂಡು ಯೋಚಿಸಿ ಮಾತನಾಡು ಸಂಗಮೇಶ.
ಅವಳ ಕೈಗೊಂದು ಕೂಸು ಕೊಟ್ಟಿರುವುದನ್ನು ಕಣ್ಣಾರೆ ಕಂಡು ಇದಕ್ಕಿಂತ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಬೇಕೇ?
ಯಾಕೆ ಎಚ್ಚರದಿಂದ ಮಾತಾಡು. ಮಾಡೋ ತಪ್ಪೆಲ್ಲ ಮಾಡಿ ಈಗ ಏನೋ ತಪ್ಪಿಲ್ಲ ಅಂತ ಮಾತಾಡ್ತಿದ್ಯಲ್ಲ, ಸತ್ಯದ ಸಂಗತಿಯನ್ನ ತಿಳ್ಕೊಂಡ್ ಮಾತಾಡು.
ಎಲೇ ಸತ್ಯಾಸತ್ಯಗಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಪುಣ್ಯವಂತ ನಿಮ್ಮಪ್ಪ ನಿಮ್ಮಿಬ್ಬರ ಕಾಮ ಕ್ರೀಡೆಯನ್ನು ನೋಡಿ ಮನನೊಂದು ಪ್ರಾಣ ಬಿಟ್ಟ ಪಾಪಿ ಹೆಣ್ಣು ನೀನು.
ಸಂಗಮೇಶ, ಏನು ಮಾತನಾಡುತ್ತಿರುವೆ? ಬಂಗಾರವನ್ನು ಹಾಗೆ ನೋಡಿದರೆ ಅದರ ಬೆಲೆ ತಿಳಿಯುವುದಿಲ್ಲ. ಅದನ್ನು ಒರೆಗಲ್ಲಿಗೆ ಹಚ್ಚಿದಾಗ ಮಾತ್ರ ಅದರ ಬೆಲೆ ಬೀಳೋದು. ಸತ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಮನ ಬಂದಂತೆ ಮಾತನಾಡಬೇಡ ಸಂಗಮೇಶ, ಮಾತನಾಡಬೇಡ.
ಹೌದು ಹೌದು ಸಂಗಮೇಶ, ಜ್ಯೋತಿಯು ತನ್ನನ್ನು ತಾನು ಹೇಗೆ ಸುಟ್ಕೊಂಡು ಜಗತ್ತಿಗೆ ಬೆಳಕು ಕೊಡುತ್ತೋ ಹಾಗೆ ಹಾಗೆ ಈ ಜಗದೀಶ್ ಬಾಬಾ ತನ್ನಲ್ಲಿ ಎಷ್ಟೇ ದುಃಖ ಇದ್ರು, ಎಷ್ಟೇ ಸಂತೋಷ ಇದ್ರು ಅದನ್ನೆಲ್ಲ ಒಳಗಡೆ ಇಟ್ಕೊಂಡು ಈ ಜಗತ್ತಿಗೆ ಬರೀ ನನಗೆ ಈ ಮನೆಗೆ ಈ ಮನೆ ಮಾಡಕ್ಕೋಸ್ಕರ ಅವರು ನಗ್ತಾ ಇರೋದು.
ಜೀವ ಸುಟ್ಟುಕೊಂಡಿರಬೇಕು. ಅವನ ಜೀವ ಸುಟ್ಟುಕೊಂಡು ನಿನಗೆ ಬೆಳಕು ನೀಡಿ ಈ ಪಾಪದ ಪಿಂಡಕ್ಕೆ ಜನ್ಮ ನೀಡಿದನಲ್ಲನೇ ಈ ಬಂಡ.
ಸಂಗಮೇಶ, ಇದು ಪಾಪದ ಪಿಂಡವಲ್ಲೋ, ಈ ಮನೆಯ ನಂದಾದೀಪ. ಸತ್ಯವನ್ನು ಹೇಳಲು ಒಂದೇ ಒಂದು ಅವಕಾಶವನ್ನು ಕೊಡು ಸಂಗಮೇಶ, ಒಂದೇ ಒಂದು ಅವಕಾಶ.
ಮುಟ್ಟಬೇಡ ಈ ನಿನ್ನ ಪಾಪದ ಕೈಗಳಿಂದ. ದೂರ ಸರಿ, ಹೊರಟು ಹೋಗು ಈ ಮನೆಯಿಂದ.
ಅಯ್ಯೋ ದೇವ್ರೆ, ಈ ಮನೆ ಯಾಕಪ್ಪ ಈ ರೀತಿ ಅಶಾಂತಿಯ ಗೂಡಾಗ್ತಿದೆ?
ಮೈದುನ, ಈ ಪಾಪಿಗಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ಯಾ ನೋಡು. ಮೊದಲು ಈ ಮನೆಯಿಂದ ಇವರನ್ನ ಹೊರದಬ್ಬು. ಮಾಡಬಾರದ ಹಾದರ ಕೆಲಸಗಳನ್ನ ಮಾಡಿ ಹೇಗ್ ನೋಡ್ತಿದ್ದಾರೆ ನೋಡು.
ತಮ್ಮ, ಈ ಮನೆಯ ಮಾನಕ್ಕಾಗಿ ನಾನು ಈ ಮನೆಯ ಮಾನಕ್ಕಾಗಿ ಒಳ್ಳೆಯ ಬಹುಮಾನವನ್ನೇ ಕೊಟ್ಟೆ. ಆ ದೇವರು ನಿನಗೆ ಒಳ್ಳೆಯದು ಮಾಡಲಿ. ಆದರೆ ಈ ಮನೆ ಬಿಟ್ಟು ಹೋಗುವ ಮುನ್ನ ಒಂದೇ ಒಂದು ಬಾರಿ ಸತ್ಯವನ್ನು ಕೇಳು ಸಂಗಮೇಶ, ಸತ್ಯವನ್ನು.
ನಿನ್ನ ಸತ್ಯ ನನಗೆ ಬೇಕಾಗಿಲ್ಲ. ಈ ಪಾಪದ ಪಿಂಡವನ್ನು ಕಟ್ಟಿಕೊಂಡು ಈ ಜಾರಣಿಯವರನ್ನೇ ಹೊರಟು ಹೋಗಿ ಮನೆ.
ಮಾಡೋದೆಲ್ಲ ಮಾಡಿ ಹೇಗ್ ನಿಂತಿದ್ದಾಳೆ ನೋಡು. ಇವಳು ಮುಖ ನೋಡೋದಕ್ಕೂ ನನಗೆ ಅಸಹ್ಯವಾಗ್ತಿದೆ. ಹೊರದಬ್ಬು ಇವರನ್ನ. ಬಾ ಸಂಗಮೇಶ, ಈ ಪಾಪಿಗಳನ್ನ ಏನ್ ನೋಡ್ತಾ ನಿಂತಿದ್ದಿ? ನಾವು ಹೋಗೋಣ ಬಾ.
ಸಿರಿ ಸುಖ ದೂರ ಎನಿಸಿ, ಚಪಲತೆ ದೂರ ಎನಿಸಿ, ನಡೆದನು ರಾಮಗುರಾಗಿ ತಂದೆಯ ಆರತಿಯಾಗಿ. ರಾಮನು ಪ್ರೇಮದ ಮೂರ್ತಿ, ಸತಿ ಸೀತೆಯು ಶ್ಯಾಮನ ಸ್ಫೂರ್ತಿ. ಬಯಸುತ್ತ ಬಂದನು ಪ್ರೇಮ, ಕೊಡು ಬಂದನು ಪ್ರೀತಿಯ ತಮ್ಮ. ಬದುಕೇ ವಿಧಿಸುತ್ತದು.